ನಮಸ್ಕಾರ ಸ್ನೇಹಿತರೆ, ಇಂದು ಶ್ರೀ ಮಲೆ ಮಹದೇಶ್ವರ ಒಂದು ದೇವಸ್ಥಾನಕ್ಕೆ ನಾನು ಬಂದಿದ್ದೀನಿ. ಇದು ಸಿದ್ದಪ್ಪ ಸ್ಕ್ವೇರ್ ಇರೋ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಸುಮಾರು ಇದು ಎಂಟುನೂರು ವರ್ಷಗಳ ಇತಿಹಾಸವುಳ್ಳ ಒಂದು ದೇವಸ್ಥಾನ. ಇದು ಸುಮಾರು ಜನಕ್ಕೆ ಗೊತ್ತಿರ್ ಗೊತ್ತಿರ್ತೋ ಗೊತ್ತಿರಲ್ವೋ. ಆದರೆ ಇನ್ನೊಂದು ಏನಂದರೆ, ಎಂಟುನೂರು ವರ್ಷ ಇತಿಹಾಸ ಒಂದು ದೇವಸ್ಥಾನ. ಹಳೆಯ ಕಾಲದ್ದು ಒಂದು ದೇವಸ್ಥಾನ ಇತಿಹಾಸ ನೋಡಿದ್ರೆ, ಮಲೆ ಮಹದೇಶ್ವರರು ಶ್ರೀಶೈಲದಿಂದ ಬರ್ಬೇಕಾದ್ರೆ ಇಲ್ಲಿ ಬಂದು ತಪಸ್ಸು ಮಾಡಿದಂಥ ಪುಣ್ಯ ಸ್ಥಳ ಅಂತ ಒಂದು ಇಲ್ಲಿ ಒಂದು ಇತಿಹಾಸ ಇದೆ. ಧೂಪ ಹಚ್ಚುವ ಸ್ಥಳ ಇದು ಮಲೆ ಮಹದೇಶ್ವರ ಗುಡಿ. ಇದು ವಿಶಾಲವಾಗಿದೆ ಗುಡಿ. ಇದೇ ಒಂದು ಮಲೆ ಮಹದೇಶ್ವರ ತಪಸ್ಸು ಮಾಡಿದ ಒಂದು ಪುಣ್ಯವಾದ ಒಂದು ಸ್ಥಳ. ಮಲೆ ಮಹದೇಶ್ವರ ಶ್ರೀಶೈಲದಿಂದ ಬರ್ಬೇಕಾದ್ರೆ ಇಲ್ಲಿ ಬಂದು ಒಂದು ತಪಸ್ಸು ಮಾಡಿದ ಸ್ಥಳ ಅಂತ ಒಂದು ದೇವಸ್ಥಾನದ ಒಂದು ಇತಿಹಾಸ ಇದೆ. ಸೂರ್ಯನ ಒಂದು ಬೆಳಕು. ಮಲೆ ಮಹದೇಶ್ವರ ಒಂದು ದೇವಸ್ಥಾನ, ಸಿದ್ದಪ್ಪಸ್ಕರ ಅಂತ ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಒಂದು ಭೇಟಿ ಮಾಡಿದ್ದೀನಿ. ದೇವರ ಶಕ್ತಿಯ ಪವಾಡಗಳನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ಸುಮಾರು ಕಾರಣಾಂತರಗಳಿಂದ ನಾನು ಯೂಟ್ಯೂಬ್ ವೀಡಿಯೋನ ಮಾಡೋಕ್ಕಾಗಲಿಲ್ಲ. ಇವಾಗ ತಿರ್ಗಾ ನಾನು ಅನೇಕ ಒಂದು ದೇವಸ್ಥಾನ ಇತಿಹಾಸಗಳನ್ನ ನಾನು ತಿಳಿಸ್ಕೊಡ್ತೀನಿ. ಎಲ್ಲ ದೇವರದ ಇತಿಹಾಸಗಳನ್ನ ತಿಳಿಸ್ಕೊಡ್ತೀನಿ. ಇದು ಮಲೆ ಮಹದೇಶ್ವರರು ತಪಸ್ಸು ಮಾಡಿದಂಥ ಒಂದು ಪುಣ್ಯವಾದ ಒಂದು ಸ್ಥಳ. ಎಂಟುನೂರು ವರ್ಷ ಇತಿಹಾಸವುಳ್ಳ ಒಂದು ದೇವಸ್ಥಾನ ಇದು. ಇಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಒಂದು ಆ ಒಂದು ಅವರ ಒಂದು ಧರ್ಮ, ಅವರ ಒಂದು ಆಶೀರ್ವಾದದಿಂದ ಒಂದು ದೇವಸ್ಥಾನ ನಿರ್ಮಾಣ ಆಯಿತು ಅಂತ ಒಂದು ಇತಿಹಾಸ ಇದೆ. ಭಾರಿ ವಿಶಾಲವಾದ ಒಂದು ದೇವಸ್ಥಾನ ಇದು. ದಯವಿಟ್ಟು ಮಲೆ ಮಹದೇಶ್ವರ ಭಕ್ತರು ಮಲೆ ಮಹದೇಶ್ವರ ಸನ್ನಿಧಿಗೆ ಬಂದು ಭೇಟಿ ಮಾಡಿ. ಭಾಳ ಒಂದು ವಿಶ್ರಾಂತಿ ಒಂದು ಸ್ಥಳ ನೋಡಿ. ಮಲೆ ಮಹದೇಶ್ವರದ ಒಂದು ಇತಿಹಾಸದ ಕೆಳಗಡೆ ಯಾವುದೋ ಒಂದು ಕಾರಣಗಳಿಂದ ಬ್ಯಾನರ್ ಹರಿದು ಹೋಗಿದೆ. ಹದಿನೇಳನೇ ಶತಮಾನದಲ್ಲಿ ಶ್ರೀ ಮಲೆ ಮಹದೇಶ್ವರರು ದೇವಸ್ಥಾನದಲ್ಲಿ ತಪಸ್ಸು ಮಾಡಿದ್ರು ಅಂತ ಒಂದು ಮಹಾತ್ಮರು ಸಂಚಾರ ಕಾಲದಲ್ಲಿ ಭೀಮನಕೊಲ್ಲಿ, ಬೇಲದ ಕುಪ್ಪೆ ಎಲ್ಲ ಸುತ್ತಿ ಬಂದು ಇಲ್ಲೊಂದು ಪುಣ್ಯವಾದ ಒಂದು ಸ್ಥಳ ಅಂತ ಒಂದು ಇತಿಹಾಸ ಇದೆ. ಮತ್ತು ಇದು ಪೂರ್ಣ ಗುಡಿಸಲೋಪದಲ್ಲಿ ಕಾಲಾಂತರ ಹದಿನ ಹದಿನೆಂಟನೇ ಶತಮಾನದಲ್ಲಿ ಮೈಸೂರು ಮುಮ್ಮಡಿ ಕೃಷ್ಣರಾಜವರ ಕೃಪೆಯಿಂದ ಭವ್ಯ ದೇವಸ್ಥಾನ ಪರಿವರ್ತನೆವಾಯಿತು ಅಂತ ಒಂದು ಸ್ಥಳ ನೋಡ್ಬೋದು. ವಿಶ್ರಾಂತಿ ಒಂದು ದೇವಸ್ಥಾನ ನಿಜವಾಗ್ಲೂ. ಧೂಪ ಹಾಕೋಕ್ಕೆ ನೋಡಿ, ಹೊಗೆ ಹೊಗೆ ಏನಪ್ಪ. ಮಲೆ ಮಹದೇಶ್ವರ ಸನ್ನಿಧಾನ ಇದಿರೋದು ಸಿದ್ದಪ್ಪ ಸ್ಕ್ವೇರ್ ಹತ್ರ ಏನೋ ಒಂದು ಸರ್ಕಲ್ ಮುಂಚೆನೇ ಸಿಗುವಂಥ ಮಲೆ ಮಹದೇಶ್ವರ ದೇವಸ್ಥಾನ. ತುಂಬ ಒಂದು ಶಾಂತವಾದ ಒಂದು ಸ್ಥಳ. ಒಂದು ಅಕ್ಕಪಕ್ಕ ಮನೆಗಳಿದ್ರೂ ಶಾಂತ ವಾತಾವರಣ ಒಂದು ಒಂದು ದೇವಸ್ಥಾನ ಮಲೆ ಮಹದೇಶ್ವರ ಸನ್ನಿಧಿ. ದಯವಿಟ್ಟು ಮಲೆ ಮಹದೇಶ್ವರ ಸನ್ನಿಧಿಗೆ ಬಂದೆ ಮಲೆ ಮಹದೇಶ್ವರ ಕೃಪಕ್ಕೆ ಪಾತ್ರರಾಗಿ. ಇದು ಒಂದು ಒಂದು ಇದು ಒಂದು ಪುಣ್ಯವಾದ ಒಂದು ಕ್ಷೇತ್ರ. ಭೀಮನಕೊಲ್ಲಿ, ಬೇಲದಕುಪ್ಪೆ ಥರ ಇತಿಹಾಸ ಇದೆ ಅಂತ ಒಂದು ಇಲ್ಲೇ ಒಂದು ಬ್ಯಾನರ್ ಹಾಕಿದ್ರಿಂದ ಇತಿಹಾಸ ಇದೆ ಅಂತ ಮಹಾತ್ಮರು ಹೇಳ್ಪಡೋದಂಥ ದೇವಸ್ಥಾನ. ಮಲೆ ಮಹದೇಶ್ವರ ಸರ್ವರಿಗೂ ಒಳ್ಳೇದು ಮಾಡಲಿ. ಇನ್ನೂ ಅತಿ ಹೆಚ್ಚಾಗಿ ಇನ್ನು ಯೂಟ್ಯೂಬ್ ವೀಡಿಯೋನ ನಾನು ಶುರು ಮಾಡ್ತೀನಿ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ. ಮಲೆ ಮಹದೇಶ್ವರ ನಿಮ್ಗೆ ಮತ್ತು ನಿಮ್ಮ ಕುಟುಂಬ ವರ್ಗಕ್ಕೆ ಸರ್ವರಿಗೂ ಮಂಗಳ ಉಂಟು ಮಾಡಲಿ ಅಂತ ಹೇಳ್ತಾ ನಮಸ್ಕಾರ. ದೇವರ ಶಕ್ತಿಯ ಪವಾಡಗಳ ಯೂಟ್ಯೂಬ್ ಚಾನಲ್ಗೆ ನಮಸ್ಕಾರ.